ಎಕ್ಕದ ಗಿಡಕ್ಕೆ ಈ ಒಂದು ವಸ್ತುವನ್ನು ಕಟ್ಟಿ ಬನ್ನಿ, ನಿಮ್ಮ ಕಷ್ಟ ಬಡತನ ಎಲ್ಲವೂ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ.
Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಫ್ಯಾಮಿಲಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಟಿಪ್ಸನ್ನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಾಳೆ ಡಿಸೆಂಬರ್ ಒಂದನೇ ತಾರೀಕು ಅಲ್ವಾ? ಡಿಸೆಂಬ ನಾಳೆ ಡಿಸೆಂಬರ್ ಒಂದನೇ ತಾರೀಕು ಸಿದ್ಧಿಯೋಗ, ಅಂದರೆ ಸಿದ್ಧಿಯೋಗ ಕಾರ್ತಿಕ ಅಮಾವಾಸ್ಯೆ ಬಂದಿದೆ. ಹೌದು, ಅದು ವಿಶೇಷವಾಗಿ ಈ ಸಿದ್ಧಿಯೋಗದ ಕಾರ್ತಿಕ ಅಮಾವಾಸ್ಯೆ ಬಂದಿರುವುದು ಮೇನಾಗಿ ಭಾನುವಾರ ಬಂದಿದೆ ಅಲ್ವಾ? ಭಾನುವಾರ ಬಂದಿರೋದಕ್ಕೆ ಇದು ತುಂಬ ತುಂಬ ಒಳ್ಳೆಯ ದಿನ ಅಂತಲೇ ನಾವು ಹೇಳ್ಬೋದು. ಜೊತೆಗೆ ಸಿದ್ಧಿಯೋಗದ ಅಮಾವಾಸ್ಯೆ ಭಾನುವಾರ ಬಂದಿದೆ ಅಲ್ಲ, ಭಾನುವಾರ ಬಂದಿರೋದಕ್ಕೆ ನೀವು ಈ ಒಂದು ಸರಳ ಪರಿಹಾರನ ನೀವು ಮಾಡ್ಕೊಬರೋದ್ರಿಂದ ಖಂಡಿತ ಫ್ರೆಂಡ್ಸ್, ಯಾವುದೇ ಒಂದು ಸಮಸ್ಯೆ ಇರಲಿ, ಅಂದರೆ ಮೇನಾಗಿ ಕಾಡುವಂಥದ್ದು ಬಡತನದ ಸಮಸ್ಯೆ. ಈ ಬಡತನದ ಸಮಸ್ಯೆನ ನಾವು ತುಂಬ ಸುಲಭವಾಗಿ ಹೋಗಲಾಡಿಸ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ನಾಳೆ ನಾಳೆ ಹಾಂ ಫ್ರೆಂಡ್ಸ್, ನಾಳೆ ದಿನ ನಾವು ಒಂದು ಅದ್ಭುತವಾದ ಸಿದ್ಧಿಯೋಗ ತಂದುಕೊಡುವಂತಹ ಒಂದು ಒಳ್ಳೆಯ ದಿನ ಅಂತಲೇ ನಾವು ಸಹ ಕರಿಬೋದು. ಈ ನಾಳೆ ದಿನನ ನಾವು ನಾಳೆ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಬಡತನ ನಿವಾರಣೆ ಆಗುತ್ತೆ ಮತ್ತು ಹಾಂ ಫ್ರೆಂಡ್ಸ್, ಬಡತನ ನಿವಾರಣೆ ಆಗುತ್ತೆ ಮತ್ತು ನಮ್ಮಲ್ಲಿರುವಂತಹ ಒಂದು ಯಾವುದೇ ಒಂದು ಸಮಸ್ಯೆ ಆಗಿರಲಿ ಫ್ರೆಂಡ್ಸ್, ಅದು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನಾಳೆ ಸಿದ್ಧಿಯೋಗ ಕಾರ್ತಿಕ ಅಮಾವಾಸ್ಯೆ ಇದೆ ಅಲ್ವಾ? ಅದರಲ್ಲೂ ಮೇನಾಗಿ ಸಿದ್ಧಿಯೋಗ ಕಾರ್ತಿಕ ಅಮಾವಾಸ್ಯೆ ನಾಳೆ ಭಾನುವಾರ ಬಂದಿರೋದು ಒಂದು ವಿಶೇಷವಾದಂತಹ ಒಂದು ದಿನ ಅಂತಲೇ ನಾವು ಹೇಳ್ಬೋದು. ನಾಳೆ ದಿನ ನಾವು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಶಿವ ಪಾರ್ವತಿಯೇ ಮತ್ತು ಗಣೇಶನ ಆಶೀರ್ವಾದ ಆಗಿರ್ಬೋದು, ಇಲ್ಲ ಲಕ್ಷ್ಮೀ ನಾರಾಯಣ ಆಶೀರ್ವಾದ ನಮ್ಮ ಮೇಲೆ ಬಿದ್ದು ನಮ್ಮ ಮನೆಯಲ್ಲಿರುವಂತಹ ಬಡತನ ಮತ್ತು ದಾರಿದ್ರ್ಯತೆ ಅನ್ನೋದು ಹೋಗಿ ನಾವು ಒಂದು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಈ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದು ಕೋಟ್ಯಾಧೀಶ್ವರನೇ ಆಗ್ಬೋದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಾನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಮುಖ್ಯವಾಗಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು, ನಾಳೆ ಮಾಡ್ಕೊಳ್ಳುವಂತಹ ಈ ಪರಿಹಾರದ ಪೂಜೆನ ನೀವು ಮಾಡೋದ್ರಿಂದ ಖಂಡಿತ ಫ್ರೆಂಡ್ಸ್, ಯಾವ ಸಮಸ್ಯೆ ಇದ್ರೂ ಒಂದು ದಾರಿದ್ರ್ಯತೆ ಅನ್ನೋದಿದ್ರೂ ತೊಲಗೋಗಿ ನಮಗೆ ಒಂದು ಸುಖವಾದಂತಹ ನೆಮ್ಮದಿ ಜೀವನನೇ ನಮಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಆ ಪರಿಹಾರ ಯಾವುದು, ಯಾವ ಟೈಮಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಾಳೆ ಡಿಸೆಂಬರ್ ಒಂದನೇ ತಾರೀಕು ಅಲ್ವಾ, ಸಿದ್ಧಿಯೋಗ ಕಾರ್ತಿಕ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ದಿನ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಬಡತನ ನಿವಾರಣೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ಪರಿಹಾರ ಯಾವುದು ಅಂತ ನೀವು ಕೇಳೋದಾದರೆ, ಹೌದು ಫ್ರೆಂಡ್ಸ್, ನಾಳೆ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಸ್ನಾ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಈ ಕೆಲಸ ಮಾಡಬೇಕಾಗುತ್ತೆ. ಅದು ಇಲ್ಲ ಅಂತಂದರೆ ಸಂಜೆ ನೀವು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಈ ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ತಂಪೊತ್ತಿನ ಸಮಯದಲ್ಲಿ, ಅಂದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲ ಸಾಯಂಕಾಲ ಸಂ ಸಂಜೆ ಟೈಮಲ್ಲಿ ನೀವು, ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಈ ಈ ಒಂದು ಪೂಜೆನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮಗೆ ಶುಭದಾಯಕವಾಗುತ್ತೆ, ಶುಭಗಳಿಗೆ ಮೂಡಿ ಬರುತ್ತೆ, ನಿಮ್ಮ ಜೀವನನೇ ಬದಲಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ಪೂಜೆ ಯಾವುದು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ಈಗ ನೀವು ಮನೆಗಳ ಹತ್ರ ನೋಡಿರ್ತೀರ ಎಕ್ಕದ ಗಿಡ. ಫ್ರೆಂಡ್ಸ್, ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ, ಅಲ್ಲಿ ಎಕ್ಕದ ಗಿಡದ ಒಂದು ಫಿಗರು ಇರೋದನ್ನ ನೀವು ನೋಡಿರ್ತೀರ. ಹೌದು ಫ್ರೆಂಡ್ಸ್, ಕೆಲವು ಮನೆ ಬಾಗಿಲಲ್ಲೇ ಎಕ್ಕದ ಗಿಡ ಬೆಳೆದಿರುತ್ತೆ. ಇಲ್ಲ ಸಾಮಾನ್ಯವಾಗಿ ಮನೆಗಳಿರಲ್ಲ ನೋಡಿ, ಖಾಲಿ ಸೈಟ್ಗಳಲ್ಲೆಲ್ಲ ಎಕ್ಕದ ಗಿಡ ಬೆಳೆದಿರುತ್ತೆ. ನಿಮಗೆ ಅಂದರೆ ನೀಲಿ ಬಣ್ಣದ ಎಕ್ಕದ ಗಿಡ ಆದರೂ ಪರವಾಗಿಲ್ಲ, ಇಲ್ಲ ಆದಷ್ಟು ನೀವು ಬಿಳಿ ಬಣ್ಣದ ಬಿಳಿ ಹೂ ಬರ್ ಇರುವಂತಹ ಒಂದು ಎಕ್ಕದ ಗಿಡಕ್ಕೆ ನೀವು ಈ ಪೂಜೆಯನ್ನು ಮಾಡ್ಕೊಬರೋದ್ರಿಂದ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ಸಾಮಾನ್ಯವಾಗಿ ನಿಮಗೆ ಈಗ ನಿಮ್ಮ ಮನೆ ಹತ್ರ ಆಗಿರ್ಬೋದು, ಇಲ್ಲ ಮನೆ ಹತ್ರ ಇಲ್ಲ ಅಂತಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಫಸ್ಟು ಎಕ್ಕದ ಗಿಡ ಇರುತ್ತಲ್ವ, ಆ ಎಕ್ಕದ ಗಿಡದ ಹತ್ತಿರ ಹೋಗಿ ನೀವು ಒಂದು ಚೆಂಬಲ್ಲಿ ನೀರು ತೊಗೊಂಡೋಗಿರ್ತೀರಲ್ವ, ಆ ಚೆಂಬಿನ ನೀರನ್ನ ನೀವು ಅದಕ್ಕೆ ಪ್ರೋಕ್ಷಣೆ ಮಾಡಿ ಅಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಎಕ್ಕದ ಗಿಡದ ಬುಡದ ಹತ್ತಿರ ಕ್ಲೀನ್ ಮಾಡಿಕೊಂಡು ನೀವು ಅಲ್ಲಿ ನೀವು ಒಂದು ದೀಪ ಹಚ್ಚಬೇಕಾಗುತ್ತೆ ಫ್ರೆಂಡ್ಸ್. ಅಲ್ಲಿ ನೀವು ಒಂದು ದೀಪನ ಹಚ್ಚಬೇಕಾಗುತ್ತೆ. ಅದು ನೀವು ತುಪ್ಪದ ದೀಪನೇ ಹಚ್ಚಬೇಕಾಗುತ್ತೆ. ಆ ತುಪ್ಪದ ದೀಪನ ನೀವು ಹಚ್ಚಿ ಇಡಬೇಕಾಗುತ್ತೆ. ಅಂದರೆ ಆ ಎಕ್ಕದ ಗಿಡದ ಒಂದು ಬೇರತ್ರ ನೀವು ತುಪ್ಪದ ದೀಪವನ್ನು ಹಚ್ಚಿ ನೀವು ಇಡಬೇಕಾಗುತ್ತೆ. ಅದು ಎರಡು ಬತ್ತಿ ಇರುವಂತಹ ತುಪ್ಪದ ದೀಪನ ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಆ ಎಕ್ಕದ ಗಿಡಕ್ಕೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ನೀವು ಅಕ್ಷತೆಯನ್ನು ಮಾಡಿಕೊಂಡು ತಗೊಂಡೋಗಿರ್ಬೇಕಾಗುತ್ತೆ. ಅಕ್ಷತೆಯನ್ನು ಸಹ ಮಾಡ್ಕೊಂಡು ತಗೊಂಡೋಗಿ ಆ ಎಕ್ಕದ ಗಿಡಕ್ಕೆ ಹಾಕಿ ಅದಕ್ಕೆ ಸ್ವಲ್ಪ ಹೂವನ್ನ ಮುಡಿಸಿ ನೀವು ನೋಡಿ, ನಾನಿಲ್ಲಿ ನಿಮಗೆ ಹಾಲನ್ನ ತೋರಿಸ್ತಾ ಇದ್ದೀನಲ್ವಾ, ಈ ಹಾಲನ್ನು ನೀವು ಆ ಎಕ್ಕದ ಗಿಡದ ಅಂದರೆ ಆ ಎಕ್ಕದ ಗಿಡದ ಒಂದು ಬೇರಿರುತ್ತೆ ಅಲ್ವಾ, ಕಾಂಡ ಇರುತ್ತಲ್ವ, ಆ ಎಕ್ಕದ ಗಿಡದ ಬೇರು ಕಾಂಡಕ್ಕೆ ಈ ಹಾಲನ್ನ ನೀವು ಹಾಕಬೇಕಾಗುತ್ತೆ. ಹಾಕ್ಕೊಂಡು ನೆಕ್ಸ್ಟು ನೀವು ಅಲ್ಲಿ ಒಂದು ಕೆಲಸ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ದಾರನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಕೆಂಪು ಬಣ್ಣದ ದಾರನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ದಾರನ ನೀವು ತಗೊಂಡೋಗ್ಬೇಕಾಗುತ್ತೆ. ಈ ದಾರನ ತಗೊಂಡೋಗಿ ನೀವು ಎಕ್ಕದ ಗಿಡಕ್ಕೆ ನೀವು ಕಟ್ಟಬೇಕಾಗುತ್ತೆ.
ಅಂದರೆ ಎಕ್ಕದ ಗಿಡಕ್ಕೆ ನೀವು ಹಾಲು, ಅರಿಶಿನ, ಕುಂಕುಮ, ಹೂವು ಮತ್ತು ಒಂದು ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಇಟ್ಟು ನೀವು ಅದಕ್ಕೆ ಸಾಂಬ್ರಾಣಿ, ಗಂಧದ ಕಡ್ಡಿ, ಕರ್ಪೂರ ಎಲ್ಲವನ್ನು ಸಹ ಹಾಕಿ ನೀವು ಪೂಜೆ ಮಾಡಿ ನಂತರ ನೀವು ಈ ಕೆಂಪು ಬಣ್ಣದ ದಾರವನ್ನು ನೀವು ಆ ಎಕ್ಕದ ಗಿಡಕ್ಕೆ ಕಟ್ಟಬೇಕಾಗುತ್ತೆ. ಅದನ್ನ ಏನಕ್ಕೆ ಕಟ್ಟಬೇಕಾಗುತ್ತೆ ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈ ಒಂದು ಕೆಂಪು ಬಣ್ಣದ ದಾರನ ನೀವು ಎಕ್ಕದ ಗಿಡಕ್ಕೆ ಕಟ್ಟೋದ್ರಿಂದ ಅದು ನಾಳೆ ಸಿದ್ಧಿಯೋಗ ಕಾರ್ತಿಕ ಅಮಾವಾಸ್ಯೆ ಅಲ್ವಾ, ಸಿದ್ಧಿಯೋಗ ಬಂದಿರೋದು ಅದು ಮೇನಾಗಿ ಭಾನುವಾರ ಸಿದ್ಧಿಯೋಗದ ಅಮಾವಾಸ್ಯೆ ಅಂದರೆ ಅಮಾವಾಸ್ಯೆ ಬಂದಿರೋದು ತುಂಬ ತುಂಬಾ ಒಂದು ಶ್ರೇಷ್ಠವಾದಂತಹ ಒಂದು ಒಳ್ಳೆಯ ದಿನ ನಾಳೆ ಅಂತಲೇ ನಾವು ಕರಿಬೋದು. ಹಾಗಾಗಿ ಈ ಕೆಂಪು ಬಣ್ಣದ ಒಂದು ದಾರವನ್ನು ನೀವು ಆ ಎಕ್ಕದ ಗಿಡಕ್ಕೆ ನೀವು ಎಕ್ಕದ ಗಿಡಕ್ಕೆಲ್ಲ ಪೂಜೆ ಮಾಡಿ ನಂತರ ನೀವು ಈ ಕೊನೆಯಲ್ಲಿ ನೀವು ಈ ಕೆಂಪು ಬಣ್ಣದ ದಾರವನ್ನು ನೀವು ಆ ಬುಡ ಇರುತ್ತಲ್ಲ, ಆ ಬುಡದ ರೆಂಬೆಗಳನ್ನ ಎರಡನ್ನು ಸೇರಿಸಿ ನೀವು ಈ ದಾರದಿಂದ ಕಟ್ಟಬೇಕಾಗುತ್ತೆ. ಈ ದಾರದಿಂದ ಕಟ್ಕೊಂಡು ಕಟ್ಟಿ ನೀವು ಪೂಜೆ ಮಾಡಿಕೊಂಡು ಮನ್ ವಾಪಸ್ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಎಂಥದೇ ಒಂದು ಸಮಸ್ಯೆ ಇರಲಿ, ಎಂಥದೇ ಒಂದು ಬಡಸ್ತನ ಇರಲಿ, ಎಂಥದೇ ಒಂದು ದಾರಿದ್ರ್ಯತನ ಇರಲಿ, ಸಂಪೂರ್ಣವಾಗಿ ನಿಮಗೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ದಾರವನ್ನು ಕಟ್ಟಬೇಕಾದ್ರೆ ನೀವು ಕಟ್ಟಬೇಕಾದ್ರೆ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಎಕ್ಕದ ಗಿಡದಲ್ಲಿ ಶಿವ, ಪಾರ್ವತಿ, ಗಣೇಶ ಮತ್ತು ಮಾತೆ ಮಹಾಲಕ್ಷ್ಮಿ, ನಾರಾಯಣ ಜೊತೆಯಲ್ಲಿ ಅಂದರೆ ಬಿಳಿ ಎಕ್ಕದ ಗಿಡದಲ್ಲಿ ವಾಸವಾಗಿರ್ತಾರಂತೆ. ಆದಷ್ಟು ನೀವು ಈ ಒಂದು ಪರಿಹಾರನ ಸಾಯಂಕಾಲ ಹೊತ್ತು ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಒಂದು ದೋಷ ಆಗಿರ್ಬೋದು, ಇಲ್ಲ ಒಂದು ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ಬಡಸ್ತನ ಆಗಿರ್ಬೋದು, ದಾರಿದ್ರ್ಯತೆ ಇರ್ಬೋದು, ಇದೆಲ್ಲವೂ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಒಂದು ದಾರವನ್ನು ನೀವು ಆ ಒಂದು ಎಕ್ಕದ ಗಿಡದ ಅಂದರೆ ಕೊಂಬೆಗಳಿಗೆ ಕಟ್ಟಬೇಕಾದ್ರೆ ನೀವು ಕೇಳ್ಕೋಬೇಕಾಗುತ್ತೆ. ಅಂದರೆ ಏನಂತ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ, ಏನಂತ ಕೇಳ್ಕೋಬೇಕಾಗುತ್ತೆ ಅಂತಂದರೆ, ನಮ್ಮ ಮನೆಯಲ್ಲಿರುವಂತಹ ಬಡಸ್ತನ ನೀ ಈ ಬಡಸ್ತನ ಸಂಪೂರ್ಣವಾಗಿ ನಶಿಸಿ ಹೋಗಲಿ, ಮತ್ತು ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತನ ದೂರ ಆಗಲಿ, ನಮಗೆ ಸಾಲದ ಋಣ ಬಾಧೆ ಏನಾದ್ರು ಇದ್ದರೆ ಅದು ತುಂಬ ಸುಲಭವಾಗಿ ಬಗೆಹರೀಲಿ, ಮತ್ತು ನಮ್ಮ ಮನೆಗೆ ಬರಬೇಕಾದಂತಹ ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಎಲ್ಲವೂ ನಮ್ಮ ಮನೆಗೆ ಬರಲಿ ಅಂತ ನೀವು ಕೇಳ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಆ ಎಕ್ಕದ ಗಿಡ ಹತ್ರ ನೀವು ಕೆಂಪು ಬಣ್ಣದ ದಾರವನ್ನು ಕಟ್ಟಿ ನೀವು ಏನಂತ ಕೇಳ್ಕೊಬೇಕಾಗುತ್ತೆ ಅಂತ ನಾನು ಹೇಳ್ದೆ ಅಲ್ವಾ. ಅದ್ರ ಜೊತೆಗೆ ನೀವು ನಮ್ಮಲ್ಲಿರುವಂತಹ ಕಷ್ಟವನ್ನು ದೂರ ಮಾಡು, ನಮಗೆ ಯೋಗ ಕೊಡು, ಸಿದ್ಧಿ ಯೋಗ ಕೊಡಿ, ನಮಗೆ ಬಂಗಾರ ಕೊಡಿ, ನಮ್ಮಲ್ಲಿರುವಂತಹ ಆದಷ್ಟು ದಾರಿದ್ರ್ಯತನ ಕಷ್ಟಗಳು ಎಲ್ಲವನ್ನು ದೂರ ಮಾಡಿ ನಮಗೆ ಒಂದು ಒಳ್ಳೆಯ ಜೀವನ, ಒಂದು ಒಳ್ಳೆಯ ಬದುಕನ್ನು ಕೊಡಿ, ಮತ್ತು ನಮ್ಮ ಮನೆಯಲ್ಲಿರುವಂತಹ ಒಂದು ಹಣದ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬಗೆಹರಿಸ್ಕೊಡಿ ಅಂತ ಶಿವ ಪಾರ್ವತಿ ಮತ್ತು ಮಾತೆ ಮಹಾಲಕ್ಷ್ಮಿ ನಾರಾಯಣನ ಹತ್ರ ನೀವು ಕೇಳ್ಕೊಬೇಕಾಗುತ್ತೆ. ಈ ರೀತಿ ನೀವು ಕೇಳಿಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದೇ ವಾರದಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ನಿಮ್ದು ಯಾವ ಸಮಸ್ಯೆ ಇದೆ ಅದನ್ನು ನೀವು ಅಲ್ಲಿ ಕೇಳ್ಕೊಬೇಕಾಗುತ್ತೆ. ಕೇಳಿಕೊಂಡು ಪೂಜೆ ಮಾಡಿಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದು ನಿಮ್ಮ ಒಂದು ಜೀವನವೇ ಬಗೆ ನಿಮ್ಮ ಒಂದು ಜೀವನನೇ ಬದಲಾಗುತ್ತೆ ಅಂತ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮ್ಮ ಕಷ್ಟ ಯಾವುದೇ ಒಂದು ಇರಲಿ ಫ್ರೆಂಡ್ಸ್, ಅದನ್ನ ನೀವು ಅಲ್ಲಿ ನೀವು ಹೇಳ್ಕೊಂಡು ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಸಮಸ್ಯೆಗಳು, ನಿಮ್ಮ ಕಷ್ಟಗಳು, ನಿಮ್ಮ ದಾರಿದ್ರ್ಯತನ ಎಲ್ಲವೂ ಸಹ ಬಗೆಹರುತ್ತೆ. ತುಂಬ ಸರಳ ವಿಧಾನದಲ್ಲಿ ತುಂಬ ಸುಲಭವಾಗಿ ನೀವು ಬಗೆಹರಿದು ನಿಮಗೆ ಒಂದು ಒಳ್ಳೆಯ ಜೀವನ ನಿಮ್ಮದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಅದೃಷ್ಟ ಅಂತ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮತ್ತು ನಮ್ಮ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಒಂದು ಪೂಜೆನ, ಏಕೆಂದರೆ ಎಕ್ಕದ ಗಿಡನ ನಾವು ಸಾಮಾನ್ಯವಾಗಿ ಶಿವ ಪಾರ್ವತಿಗೆ ಹೋಲಿಸ್ತೀವಿ, ಜೊತೆಗೆ ಲಕ್ಷ್ಮಿ ಮತ್ತು ನಾರಾಯಣನಿಗೂ ಸಹ ಹೋಲಿಸ್ತೀವಲ್ವ. ಇವ್ರುಗಳು ಆ ಎಕ್ಕದ ಗಿಡದಲ್ಲಿ ವಾಸವಾಗಿರ್ತಾರೆ ಅಂತ ಅಂದಮೇಲೆ ನಾವು ಒಂದು ಈ ಚಿಕ್ಕ ಒಂದು ಪರಿಹಾರನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಒಂದು ಸಮಸ್ಯೆನ, ಅಂದರೆ ಬಡತನದ ಅನ್ನೋ ಒಂದು ಸಮಸ್ಯೆನ ನಾವು ಸಂಪೂರ್ಣವಾಗಿ ನಾವು ಹೋಗ್ಲಾಡಿಸ್ಬೋದು. ಹೋಗಲಾಡಿಸಿ ಒಂದು ನೆಮ್ಮದಿ ಸುಖವಾದಂತಹ ಒಂದು ಜೀವನನ ನಮಗೆ ತಂದ್ಕೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಾನಂತೂ ಇದನ್ನ ನಾಳೆ ಮಾಡೇ ಮಾಡ್ತೀವಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡಿದ್ಮೇಲೆ ನೀವು ಇದನ್ನ ಮಾಡಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ನೀವೆಲ್ಲರೂ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತೀನಿ, ನೀವು ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದರಿಂದನಾದರೂ ಬಡಸ್ತನ ಅನ್ನೋದು ದೂರ ಆಗಿ ನಮ್ಮಲ್ಲಿ ನಮ್ಮ ನಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇರಲಿ, ಆ ಸಮಸ್ಯೆನ ನೀವು ಆ ತಾಯಿ ಮಾತೆ ಮಹಾಲಕ್ಷ್ಮಿ ಹತ್ರ ಮತ್ತು ನಾರಾಯಣನ ಹತ್ರ ನೀವು ಕೇಳಿಕೊಂಡು ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಬಗೆಹರೀಲಿ, ನಮಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ. ಮತ್ತು ಆಲ್ರೆಡಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ನೀವು ಶೇರ್ ಮಾಡಿ, ಅವ್ರಿಗೂ ಸಹ ಒಳ್ಳೆಯದಾಗಲಿ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಇದೊಂದು ಯೂಸ್ಫುಲ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ವಿಡಿಯೋ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ನಾಳೆ ದಿನ ಇರುವಂಥದ್ದು ಒಂದು ಸಿದ್ಧಿಯೋಗ, ಸಿದ್ಧಿಯೋಗ ಭಾನುವಾರ ಬಂದು ಒಂದು ಅದೃಷ್ಟದ ದಿನ ನಾಳೆ ಅಂತಲೇ ನಾವು ಹೇಳ್ಬೋದು. ನಾನಂತೂ ಮಾಡೇ ಮಾಡ್ತೀನಿ ಫ್ರೆಂಡ್ಸ್, ನೀವು ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀವೆಲ್ಲರಿಗೂ ಇಷ್ಟ ಆಗಿರುತ್ತೆ. ಎಲ್ಲರೂ ನಾಳೆ ಪೂಜೆ ಮಾಡಿ ನಿಮ್ಗೆ ಏನು ಬೇಕು ಅದನ್ನು ನೀವು ಆ ಎಕ್ಕದ ಗಿಡದ ಹತ್ರ ಕೇಳಿಕೊಂಡು ನಿಮ್ಮ ಆಸೆನ ನೆರವೇರಿಸ್ಕೊಳ್ಳಿ, ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಸೂಪರ್ ಆಗಿರುವಂತಹ ನಿಮಗೆ ಯೂಸ್ಫುಲ್ ಆಗುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.